16ನೇ ತಾರೀಕು ಮೊನ್ನೆ ನಮ್ಮ RavikePrasanga ಸಿನಿಮಾ ರಿಲೀಸ್ ಆಯಿತು. karnataka ದಾದ್ಯಂತ ರಿಲೀಸ್ ಮಾಡಿದ್ವಿ. ಆ್ಯಂಡ್ ನೋಡಿದವರೆಲ್ಲ ತುಂಬ ಉತ್ತಮ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ RavikePrasanga Facebook page and Instagram ಪೇಜಲ್ಲಿ ಒಂದಷ್ಟು ಅದರ ಬಗ್ಗೆ ಪ್ರಮೋಷನ್ಸ್ ಇರ್ಬೋದು, ಜನರ ರಿಯಾಕ್ಷನ್ಸ್ ಇರ್ಬೋದು, ಎಸ್ಪೆಷಲಿ ಮಹಿಳೆಯರು, ಲೇಡೀಸ್ ಇರ್ಬೋದು, ಎಲ್ಲರೂ ಅದನ್ನು welcome ಮಾಡಿದ್ದಾರೆ, ಅದು ಸ್ವಾಗತಿಸಿದ್ದಾರೆ ಆ್ಯಂಡ್ ಇಷ್ಟಪಟ್ಟಿದ್ದಾರೆ. ಸೊ ಇದಕ್ಕೆ ನಮ್ಮ RavikePrasanga ತಂಡದಿಂದ, ನಾನು ಆ್ಯಸ್ ಎ ಡೈರೆಕ್ಟ್ರು ಮತ್ತು ಹೋಲ್ ತಂಡದಿಂದ ನಾವು ಚಿರಋಣಿಗಳಿದ್ದೀವಿ ಹಾಗೂ ಎಲ್ಲರಿಗೂ thank you, thank you ಹೇಳ್ತಾ ಇದ್ದೇನೆ. ಬಟ್ ಸೇಮ್ ಟೈಮ್ ನಂದು ಇದು ಮೊದಲ ಪ್ರಯತ್ನ ಆಗಿತ್ತು. ಅಂದರೆ ಇದರ ಹಿಂದೆ ಸಿನಿಮಾ ಮಾಡಿದ್ದೇನೆ, ಬಟ್ ಆಗ ಒಂದಷ್ಟು ಕಾನ್ಫಿಡೆನ್ಸ್ ಇರಲಿ ಅಥವಾ ನಾವು ಸ್ಕ್ರಿಪ್ಟಿಗೆ ಬೇಕಾದಾಗಿರಲಿ ಅಥವಾ ಹಾಗೆ ನಾನು ಡೆಲಿವರಿ ಮಾಡೋದು ನನಗೆ ಅದು ಆಗಿರಲಿಲ್ಲ. ಆ ಸಿನಿಮಾಗಳಲ್ಲಿ ಆ ಕಾನ್ಫಿಡೆನ್ಸ್ ಕಡಿಮೆ ಇತ್ತು. ಬಟ್ ಇವಾಗ ಈ ಸಿನಿಮಾದಲ್ಲಿ ಎಸ್ಪೆಷಲಿ RavikePrasanga ಸಿನಿಮಾ ನಾವು ಮೊದಲಿಂದಲೇ ಹೇಳ್ಕೊಂಡು ಬಂದಂಗೆ ಒಂದು ಸ್ಕ್ರಿಪ್ಟಿಂದ ತಗೊಂಡ್ರೆ ಸ್ಕ್ರಿಪ್ಟಿಗೆ ಏನು ಬೇಕು, ಸ್ಕ್ರಿಪ್ಟನ್ನು ಹೇಗೆ ಪ್ರೆಸೆಂಟ್ ಮಾಡ್ಬೋದು, ಟೆಕ್ನಿಕಲಿ ಇರ್ಬೋದು, ಆರ್ಟಿಸ್ಟ್ ಪಾಯಿಂಟಲ್ಲಿರ್ಬೋದು, ಆರ್ಟಿಸ್ಟ್ಗಳ ಆಯ್ಕೆ ಇರ್ಬೋದು, ಆ್ಯಂಡ್ ಮೊನ್ನೆ ಪ್ರಮೋಷನ್ಗಳಲ್ಲಿರ್ಬೋದು, ಇದೆಲ್ಲನೂ ಮಾಡಿ ಒಂದು ಸಣ್ಣ ಪುಟ್ಟ ತಳಮಳ ಇದೆ ನನಗೇನೆ, ಒಂದು ಸಣ್ಣ ಪುಟ್ಟ ಬೇಸರ ಇದೆ, ಒಂದು ಸಣ್ಣ ಪುಟ್ಟ ಈ ನಮ್ಮ kannadaFilmIndustry ಇರ್ಬೋದು ಅಥವಾ ಯಾರನ್ನು ನಾನು ಇಲ್ಲಿ ಬ್ಲೇಮ್ ಅಂತ ಮಾಡಲ್ಲ, ಬಟ್ ನಾವು ಸಿನಿಮಾ ಆ್ಯಸ್ ಎ ಹೊಸ ಸಿನಿಮಾ ಮಾಡುವವರಿಗೆ ಅಥವಾ ಒಂದಷ್ಟು ಸಿನಿಮಾ ರಂಗದಲ್ಲಿ ಗಣ್ಯರಿದ್ದೀರಿ, ಹಿರಿಯರಿದ್ದೀರಿ, ಎಲ್ಲರಿಗೂ ಒಂದು ಕಿವಿ ಮಾತು ಅಥವಾ ಒಂದು ಇದಕ್ಕೇನೋ ಒಂದು ಸೊಲ್ಯೂಷನ್ ಹುಡುಕುವ ಒಂದು ಪ್ರಯತ್ನನೂ ಮಾಡ್ತಾ ಇದ್ದೀವಿ ಈ ಈ ಈ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ. ಫಸ್ಟ್ ಆಫ್ ಆಲ್ RavikePrasanga 16ನೇ ತಾರೀಕು ರಿಲೀಸ್ ಆಯಿತು. ಅಫ್ಕೋರ್ಸ್ ಇದು ಫ್ಯಾಮಿಲಿಯವರು ಎಸ್ಪೆಷಲಿ ಇಷ್ಟಪಟ್ಟ ಕಾರಣ ಇದನ್ನು ಫ್ಯಾಮಿಲಿ ಹಿಟ್ ಅಂತ ಹೇಳಲಿಕ್ಕೆ ನಾನು RavikePrasanga ತಂಡದಿಂದ ತುಂಬಾನೇ ಸಂತೋಷ ಆಗ್ತಾ ಇದೆ.